ಅಣ್ಣ, ನಿಮ್ ಸ್ವಂತೂರು ಯಾವುದು?
ಸ್ವಂತೂರು ತಂಗಳವಾಡಿ, ಸಾಗರ ತಾಲೂಕು, ಗಳಗುಂಡಿ ಹತ್ರ.
ತಂಗಳವಾಡಿ. ಈ ಜಮೀನ್ ನಿಮ್ದು ಮೂಲ ಪಿತ್ರಾರ್ಜಿನ ಇಲ್ಲ ಸ್ವಯಂ ನೀವೇ ಖರೀದಿ ಮಾಡಿದ್ರಿ?
ಇಲ್ಲ, ನಾವು ಪರ್ಚೇಸ್ ಮಾಡಿದ್ದು, ಖರೀದಿ ಮಾಡಿದ್ದು.
ಯಾವ ಇಸ್ವಿಯಲ್ಲಿ ಖರೀದಿ ಮಾಡಿದ್ರಿ?
ಇದು 93, 94,
93, 94ರಲ್ಲಿ ಎಷ್ಟು ಎಕರೆ ಖರೀದಿ ಮಾಡಿದ್ರಿ?
96ರಲ್ಲಿ, 96.
ಹಾ, ಎಷ್ಟು ಎಕರೆ ಖರೀದಿ ಮಾಡಿದ್ರಿ?
ಇದು ಅವಾಗ ಅಷ್ಟು ಒಟ್ಟಿಗೆ ತೊಗೊಂಡಿದ್ದು 13 ಎಕರೆ.
13 ಎಕರೆನು. ಏನ್ ಬೆಲೆ ಅಂತ ಕೇಳ್ಬೋದಾ?
ಆವಾಗ 6 ಲಕ್ಷ ಬಿತ್ತು.
6 ಲಕ್ಷ.
ಅವಾಗ 6 ಲಕ್ಷ ಅಂದ್ರೆ ಈಗ
ಈಗ ಏನ್ ಬೆಲೆ ಇದಕ್ಕೆ?
ಇದಕ್ಕೆ ಎಕರೆಗೆ ಹೆಚ್ಚು ಕಡಿಮೆ 50ರಿಂದ 60 ಲಕ್ಷ ಇದೆ ಇಲ್ಲಿ.
60 ಲಕ್ಷ. ಆ ಲೆಕ್ಕದಲ್ಲಿ 6-7 ಕೋಟಿ.
ಹೆಚ್ಚು ಕಡಿಮೆ 6-7 ಕೋಟಿ ಎಕರೆ, 7 ಕೋಟಿ.
6 ಲಕ್ಷದ ಬೆಲೆಗೆ 6 ಕೋಟಿ ಬೆಲೆ ಬಂದಿದೆ.
ಬೆಲೆ ಬಂದಿದೆ.
ಅಂದ್ರೆ ನಿಮ್ಮ ಆ ಸಂದರ್ಭದ 6 ಲಕ್ಷನೂ 6 ಕೋಟಿನೇ ಅದು.
ಅವತ್ತು ಸರ್ ಈ ಜಮೀನಿಗೆ ನಾವು ವ್ಯಾಪಾರಕ್ಕೆ ಬಂದಾಗ ಈ ರೇಟ್ ಕೇಳ್ಬಿಟ್ಟು ಹಳ್ಳಿ ಹಂಗೆ ಪರಪರ ಎದ್ದೋಗ್ಬಿಟ್ಟವ್ರು.
ಹಾ,
ಯಾಕಂದ್ರೆ ಈ ದುಡ್ಡಿನ ವ್ಯಾಲ್ಯೂ ಅಷ್ಟಿತ್ತು ಅವಾಗ.
ಅವಾಗೂ ಅದು 6 ಲಕ್ಷ 6 ಕೋಟಿನೇ.
6 ಕೋಟಿನೇ ಇತ್ತು ಅವಾಗ.
ಈಗ ಹೆಂಗ 6 ಕೋಟಿ ಅಂದಾಗ
ಅವ್ರೇನು ಹಿರಿಯರು ಹೇಳಿದ್ದೆ ಗೊತ್ತಾ, ಮಂಗ ನಿಮಗೆ ಈಗಿನ ಹುಡುಗರಿಗೆ ದುಡ್ಡಿನ ಬೆಲೆನೇ ಗೊತ್ತಿಲ್ಲ, ಇದ್ರ ಅಜ್ಜನಂತ ಜಮೀನು ಸಿಗ್ತಾ ಬಾ ಅಂತ ಕರ್ಕೊಂಡು ಹಾಗೆ.
ಈಗ ಅವ್ರು ಹೇಳಿದ್ರು ಒಬ್ರು ಇಲ್ಲ.
ಈ ಒಬ್ರು ಇಲ್ಲ, ಅವರೆಲ್ಲ ವಿಕೆಟ್ ಬೋರ್ಡ್
ಈಗ ಕೇಳಿದ್ರೆ 6 ಕೋಟಿಗೆ ಹಂಗೆ ಎದ್ದೋಗ್ತಾರೆ ಜನ.
ಎದ್ದೋಗ್ತಾರೆ. ಹಾಗೆ
ಏನ್ ಸಾಧನೆ ಮಾಡ್ದಂಗೆ ಆಯ್ತು ತಕೊಂಡ್ ನೀವು?
ಈಗ ಈ ಲ್ಯಾಂಡ್ ತಗೊಂಡಾಗ ನಾವು ಸ್ವಾವಲಂಬಿಗಳನ್ನೋದಕ್ಕೊಂದು ಹೆಮ್ಮೆ. ಈಗ ನಾನು ವಯಸ್ಸಾಗ್ತಾ ಇದ್ರು ಕೂಡ ಮಕ್ಕಳ ಮೇಲೆ ಡಿಪೆಂಡ್ ಆಗ್ಲಿಕ್ಕೆ ಹೋಗಲ್ಲ.
ಏನ್ ವಯಸ್ಸು ನಿಮ್ದು?
ನಮ್ದು ವಯಸ್ಸೀಗ 65.
65 ವರ್ಷ.
65 ವರ್ಷ.
ಕೃಷಿ ಜೀವನದಲ್ಲಿ ಕೆಲಸ ಮಾಡೋರು ತುಂಬಾ ಹೆಲ್ದಿ ಆಗಿರ್ತಾರೆ.
ಕೋರ್ಸ್ ಅದು ಗೊತ್ತಿಲ್ಲ ನನಗೆ, ಬಟ್ ನಾವು ಇಲ್ಲಿ ನಮ್ಮದೇ ಆದ ಕಾಯಕ ಇದ್ದೇ ಇರ್ತಲ್ಲ ದಿನನಿತ್ಯ.
ನಾನೊಂದು ನಿಮಗೆ 54 ವರ್ಷ ಅಂತ ಮಾಡಿದೆ ಅಂದಾಜು.
ಇಲ್ಲ, 65.
ದೇವ್ರು ನಿಮಗೆ ಆಯಸ್ಸು ಆರೋಗ್ಯ ನೀಡಿ ಇನ್ನಷ್ಟು ಶಕ್ತಿ ಕೊಳ್ಳಿ ಅಂತ ಆಶಿಸ್ತೇನೆ.
ಈಗ ನಮಗೆ ಈಗ 3 ಜನ ಮಕ್ಕಳಿದ್ರೆ ಎಲ್ಲ ಹೊರಗಡೆ ಇದ್ದಾರೆ ಅವರು. ಈಗ ನಾವು ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳು ಇಬ್ಬರು ಇಂಜಿನಿಯರು, ಒಬ್ಬ ಡಾಕ್ಟ್ರು.
ಏನೇನ್ ಮಾಡ್ತಿದಾರೆ ಮಕ್ಕಳು? ಹೌದಾ? ಎಲ್ಲಿ ಡಾಕ್ಟ್ರು?
ಅವಳು ಈಗ PG exam ತೊಗೊಂಡಿದ್ದಾಳೆ.
ಮಗಳು ಡಾಕ್ಟ್ರು.
ಮಗಳು ಡಾಕ್ಟ್ರ್, ಮಗ ಸಿವಿಲ್ ಇಂಜಿನಿಯರ್.
ಮಗ? ಒಬ್ಬ ಮಗ ಸಿವಿಲ್ ಇಂಜಿನಿಯರ್, ಮತ್ತೊಬ್ಬ ಮಗ?
ಅವನು ಇದರಲ್ಲಿದ್ದಾನೆ. ಮತ್ತೊಬ್ಬ ದೊಡ್ಡ ಮಗಳು ಮದುವೆ ಆಗಿದೆ, ಅವಳು ಇವಳು ಇಂಜಿನಿಯರ್ IT.
ಒಂದು ಮಗಳು, ಎರಡು, ಒಂದ್ ಮಗಳು ಇಂಜಿನಿಯರ್, ಒಂದ್ ಮಗ ಸಿವಿಲ್ ಇಂಜಿನಿಯರ್, ಮತ್ತೊಬ್ಬ ಮಗಳು ಡಾಕ್ಟರ್.
ಮತ್ತೊಂದು ಮಗಳು ಡಾಕ್ಟರ್.
ಕೃಷಿ ಜೀವನದಲ್ಲಿ ಕೆಲಸ ಮಾಡಿ ನೀವು ಮಕ್ಕಳಿಗೆ ಡಾಕ್ಟರ್ ಮಾಡಕ್ಕೆ ಏನು ಮುಖ್ಯ ಕಾರಣ?
ಅಲ್ಲ, ಏನಂದ್ರೆ ಈಗ ಮಕ್ಕಳಿಗೆ ಎಜುಕೇಶನ್ ಇಂಪಾರ್ಟೆಂಟ್ ಅಲ್ವಾ, ವಿದ್ಯೆನೇ ಈಗಿನ ಕಾಲದಲ್ಲಿ ಚಲಾವಣೆಯಲ್ಲಿ ಇರೋದು.
ಹೌದು.
ಇವರಿಗೆ ಆಗ ನಮ್ಮ ಹಳೆ ಜನ್ರೇಷನ್ಗೆ ಕಷ್ಟಪಟ್ಟು ದುಡಿಯೋಕ್ಕಂತೂ ಆಗಲ್ಲ. ಸೊ ಅದ್ರ ಮನಗಂಡ್ಬಿಟ್ಟು ಅವಾಗಲೇ ಒಳ್ಳೊಳ್ಳೆ ಎಜುಕೇಷನಲ್ಲಿ, ಒಳ್ಳೊಳ್ಳೆ ಇನ್ಸ್ಟಿಟ್ಯೂಷನಲ್ಲಿ ಎಜುಕೇಷನ್ ಕೊಟ್ವಿ. ಅವರು ಕಷ್ಟಪಟ್ಟು ಓದ್ಬಿಟ್ಟು ಅವರು ಮೊದಲೇ ನಿಮ್ಮ ಟಿಪ್ಪು ಸುಲು ಇದರಲ್ಲಿತ್ತು ಆನಂದಪುರ ಟಿಪ್ಪು ಶಾಲೆ.
ಯಾವ ಶಾಲೆಯಲ್ಲಿ ಓದಿದ ಮಕ್ಕಳು? ಹಾ, ಟಿಪ್ಪು.
ಅಗೈನ್ ನೆಕ್ಸ್ಟ್ ಡೈವರ್ಟ್ ಆದರು ಹೊಸನಗರ ರಾಮಕೃಷ್ಣ, ಮತ್ತೆ ಇದು ಸಾಗರದ ಜೋಗ ರೋಡಲ್ಲಿ ಇದೆಯಲ್ಲ ಯಾವುದು ಪ್ರಗತಿ ಶಾಲೆ, MDF college.
MDF college ಆಳ್ವಾಸು.
ಆಮೇಲೆ ಆಳ್ವಾಸಲ್ಲಿ ಓದಿದ್ದವರೆಲ್ಲ.
ವಿದ್ಯಾಭ್ಯಾಸಕ್ಕೆ ಏನ್ ಕೊರತೆ ಮಾಡಿಲ್ಲ.
ವಿದ್ಯಾಭ್ಯಾಸಕ್ಕೂ ಮಾಡಿಲ್ಲ. ಅದಕ್ಕೋಸ್ಕರ ನಾವು ಬೇಗ ಕೃಷಿಯಲ್ಲಿ ಡೆವಲಪ್ ಮಾಡ್ಕೊಂಡ್ಬಿಟ್ವಿ. ಕೃಷಿ ಡೆವಲಪ್ ಮಾಡ್ಕೊಂಡು ಅದರ ಇನ್ಕಮ್ ಅಷ್ಟನ್ನು ಮಕ್ಕಳ ಮೇಲೆ ಹಾಕ್ಬಿಟ್ವಿ.
ಮಕ್ಕಳ ಮೇಲೆ
ಸೊ ಮಕ್ಕಳಿಗ ಅವ್ರ ಕಾಲ ಮೇಲೆ ಅವ್ರು ಇತ್ತಿದ್ದಾರೆ.
ಮದ್ವೆ?
ಮದುವೆ ದೊಡ್ಡಳಿಗಾಗಿದೆ.
ಎಲ್ಲಿ ಕೊಟ್ರಿ?
ಸೊರಬ.
ಸೊರಬ.
ಹಾಂ, ಅಳಿಯಂದ್ರೆ ಇಂಜಿನಿಯರು, ಅವರು ತುಂಬ ಒಳ್ಳೆ ಜನ.
ಅಳಿ ಅಂದ್ರು ಏನ್ ಮಾಡ್ತಿದಾರೆ? ಈಗ ನಿಮ್ದು ಒಂದು ನಿವೃತ್ತಿ ಜೀವನನೇ.
ಹಾಂ, ನಮ್ದು ನಿವೃತ್ತಿ ಜೀವನನೇ ಈಗ.
ಈ ಇಷ್ಟು 13 ಎಕರೆ ಯಾರು ನಿರ್ವಹಣೆ ಮಾಡ್ತಾ ಇದ್ದಾರೆ?
ನಾವೇ ಮಾಡ್ತಾಯಿದ್ವಿ ಗಂಡ ಹೆಂಡತಿ.
ಗಂಡ ಹೆಂಡತಿ ಮಾಡ್ತಾ ಇದ್ದೀರಿ.
ಹಾಂ, ಲೇಬರ್ ಕರ್ಕೊಂಡು.
ನಿಮ್ ಮನೆಯವ್ರ ಸಹಕಾರ ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ಇಲ್ಲ ಅಂದರೆ ಕಷ್ಟ ಆಯ್ತು.
ನಿಮ್ಮ ಯಶಸ್ಸಿನ ಹಿಂದೆ ಯಾರಿದ್ದಾರೆ ಅಂತ ಕೇಳಿದ್ರೆ ನೀವ್ ಯಾರಿಗೆ
ನನಗೆ ಯಾವುದೇ ನಮ್ಮ ಹೆಂಡ್ತಿ, ನಮ್ಮ ಮನೆ ಅವ್ರದ್ದು MK Jayamma,
ನಿಮ್ ಮನೆಯವರೇ. ಏನ್ ಹೆಸರು ಅವ್ರದ್ದು? ಏನ್ ಓದಿರ್ಬೋದು ಅವರು?
ಅವಳು SLC, ನಮ್ಮದು BA.
ನೀವು BA ಯಾವ ಕಾಲದಲ್ಲಿ ಮಾಡಿದ್ ನೀವು?
ನಾವು 86, 87
80 BA ಎಲ್ಲಿ ಓದಿದ್ದು?
Sahyadri college.
Sahyadri college. ನೀವು ವಿದ್ಯಾವಂತರು, ಮಕ್ಕಳಿಗೂ ವಿದ್ಯಾವಂತರಾಗಿ ಮಾಡಿದ್ದೀರಿ.
ವಿದ್ಯಾಭ್ಯಾಸ ಮಾಡಿದ್ವಿ. ಹೌದು, ಈಗ ನೆಮ್ಮದಿ ಇದೆ.
ನಿಮಗೇನು ಸರ್ಕಾರಿ ಕೆಲಸಕ್ಕೆ ಯಾಕೆ ಹೋಗಿಲ್ಲ ನೀವು?
ಇಲ್ಲ, ಅವಾಗ ಟ್ರೈ ಮಾಡಿದ್ವಿ, ಸಿಗ್ಲಿಲ್ಲ. ಬಟ್ ಇದು ಪ್ರೈವೇಟ್ ಇದು ಮಾಡಿದ್ವಿ.
ಬನ್ನಿ.
ಶಿವಮೊಗ್ಗ ಡೆಂಟಲ್ ಕಾಲೇಜಲ್ಲಿ ಇದ್ವಿ ಸ್ವಲ್ಪ ದಿನ. ಅಲ್ಲಿ ನಮಗೂ ಅವರಿಗೂ ಅಷ್ಟು ತೊಂದರೆ ಅಷ್ಟು ಬರಲಿಲ್ಲ, ಅಷ್ಟಾಗಿ ಬರಲಿಲ್ಲ. ಸೊ ಅದಕ್ಕೆ ಡ್ರಾಪ್ ಮಾಡಿಬಿಟ್ವಿ.
ತಗೊಳ್ಳಿ ಕಸ್ತು.
ಇಲ್ಲ, ನಾವು ಡೆಂಟಲ್ ಕಾಲೇಜಲ್ಲಿ ಇದ್ವಿ, ಅಲ್ಲಿ ಓಲ್ ಅಂಡ್ ಸೋಲ್ ಮಾಡ್ತಾ ಇದ್ವಿ.
ಡೆಂಟಲ್ ಕಾಲೇಜಲ್ಲಿ ಏನ್ ಕೆಲಸ ಮಾಡಿದ್ರಿ?
ಆವಾಗ ಅಲ್ಲಿ ಸೂಪರಿಂಟೆಂಡೆಂಟ್ ಆಗಿದ್ದೆ. ಅಲ್ಲ, ಖಾಸಗಿ.
ಸರ್ಕಾರಿನಾ ಖಾಸಗಿ? ಹಾ.
A to Z ನಾವೇ ಯಾವಾಗ ಓಪನ್ ಮಾಡಿದ್ದು. ಹಿಂಗೆ ಫೀಲ್ಡ್, ಓಪನ್ ಫೀಲ್ಡ್ ಅದು, ಒಂದು 80 ಎಕರೆ ಫೀಲ್ಡ್ ಅದು.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಫೀಲ್ಡಲ್ಲಿ ಒಂದು ಶೆಡ್ ಹಾಕ್ಬಿಟ್ಟು ಕಾಲೇಜ್ ಪರ್ಮಿಷನ್ ಇತ್ತಲ್ಲ, ಇಂಜಿನಿಯರ್ ಆರ್ಕಿಟೆಕ್ಟ್ ಪ್ರಕಾರ ಕಾಲೇಜ್ ಇನ್ಸ್ಟಿಟ್ಯೂಷನ್ ಕನ್ಸ್ಟ್ರಕ್ಷನ್ ಮಾಡಿದ್ವಿ.
ಹ್ಮ್
ಆಮೇಲೆ ಎಲ್ಲ ಆಯಿತು. ಆಮೇಲೆ ಹ್ಯಾಂಡ್ ಟು ಹ್ಯಾಂಡ್ ಚೇಂಜ್ ಆಯಿತು ಅಡ್ಮಿನಿಸ್ಟ್ರೇಷನ್.
ಹ್ಮ್ ಹ್ಮ್ ಪೂರ್ತಿ ಅಡ್ಮಿನಿಸ್ಟ್ರೇಷನ್ ಚೇಂಜ್ ಆಯ್ತು.
ಆವಾಗ ಏನಾಗ್ತದೆ, ಚೇಂಜ್ ಆಗ್ತದೆ. ಚೇಂಜ್ ಆದಾಗ ಏನಾಗ್ತದೆ, ನಾವು ಮೂಲವಾಗಿ ದುಡಿದ್ರೆ ಅವರು ಸ್ವಲ್ಪ ಇದು ಮಾಡಿದ್ರು, ಕೇರ್ಲೆಸ್ ಮಾಡಿದ್ರು. ಅವಾಗ ನನಗನ್ನಿಸ್ತು, ನಮ್ಮದೇ ಜಮೀನು ಇರ್ಬೇಕಾದ್ರೆ ನಾವ್ಯಾಕೆ ಇವ್ರ ಹತ್ರ ಕೈ ಹಾಳಾಗಿರ್ಬೇಕಲ್ವಾ.
ಹ್ಮ್
ಬಂದ್ಬಿಟ್ಟು ಇಲ್ಲಿ ಕಷ್ಟ ಇದೆ ಅಂತ ಗೊತ್ತಿತ್ತು ನನಗೆ. ಕಷ್ಟ ಇದೆ ಅಂತ ಗೊತ್ತಿದ್ರು ಈ ಫೀಲ್ಡ್ ಹಾಸ್ಕೊ ಬಂದ್ಬಿಟ್ಟು ಕೃಷಿ ಮಾಡಿದ್ವಿ.
ಹ್ಮ್ ಹ್ಮ್ ಅಡಿಕೆ ತೋಟ ಹಾಕಿ ಎಷ್ಟು ವರ್ಷ ಆಯ್ತು ನಿಮ್ದು?
ಇದು ಅಡಕೆ ಹಾಕಿ 97, 98,
97, 98,
98ರಿಂದ. ಹಾಂ,
25 ವರ್ಷ ಆಯ್ತು.
25, 26, 26, 27 ವರ್ಷನೇ ಆಯ್ತು ಆಗಿದೆ.
27 ವರ್ಷ ಆಗಿದೆ
ಅಡಿಕೆ ಬೆಳೆಗೂ ಬರ್ತದೆ, ಅದಕ್ಕೆ ಅಷ್ಟೇ ಫೈಟ್ ಮಾಡ್ಬೇಕು.
ಅಲ್ಲ?
ಮಕ್ಕಳು ಎಕ್ಸಾಮ್ ಇದ್ದಂಗೆ. ಹೇಗೆಂದ್ರೆ ಈಗ ಎಕ್ಸಾಮ್ ಇದ್ದಾಗ ಅವ್ರೇನು ಪ್ರಿಪೇರ್ ಮಾಡ್ಬೇಕು, ಅದೇ ರೀತಿ ನಾವು ಮುಂದಿನ ಬೆಳೆಗೋಸ್ಕರ ಎಂಥದ್ದು ತುತ್ತ ಸುಣ್ಣ ಹೊಡಿಬೇಕು, ಔಷಧಿ ಗೊಬ್ಬರ ಕೊಡಬೇಕು, ಎಲ್ಲ ಕೊಟ್ಟು ಮಂಗನ ಮತ್ತೆ ಮಂಗ ಕಾಯ್ಬೇಕು ಮೇನ್ ಆಗಿ ಇಲ್ಲಿ. ಎಲ್ಲ ಕಾದು ಅಡಿಕೆ ಬೆಳೆ ತಗೋಬೇಕು.
ಮಂಗದ ಸಮಸ್ಯೆ
ಬಟ್ ಈ ಬೆಳೆಗೆ ಅದು ಇದಿಲ್ಲ, ಆ ಥರ ಇಲ್ಲ, ಯಾವ ಔಷಧಿನೂ ಇಲ್ಲ, ಏನಿಲ್ಲ, ಸಿಂಪಲ್ ಆಗಿ ಬರ್ತಾ ಇರ್ತದೆ.
ತಾಳೆಗೆ ಆತರ ಇಲ್ಲ.
ಈಗ ನಮ್ಮಲ್ಲಿ ಗಾಳಿ ಈಗ ಬೇಕಾದಷ್ಟಿದೆ, ಮತ್ತೆ 100 ಜನ ಗಾಳಿ ಹಾಕೋದ್ರೆ ಏನು ತಲುಪಿಸಿಲ್ಲ ಆ ಥರ
ಈ ಮಂಗ ತಾಳೆ ಮರಕ್ ಹತ್ತಾವ?
ಹತ್ತವು.
ಹತ್ತಿ ಏನ್ ಅನಾಹುತ ಏನ್ ಮಾಡ್ಬೋದು?
ಅನಾಹುತ ಏನ್ ಮಾಡೋಕ್ಕಾಗಲ್ಲ. ಅದು ಏನು ಗೊತ್ತಾ, ಹಣ್ಣಾಗ ಅಷ್ಟೊತ್ತಿಗೆ ನಮಗೆ 2 ಡೇಟ್ ಕೊಟ್ಟಿರ್ತಾರೆ, ಡೆಲಿವರಿ ಡೇಟ್ ಕಟಾವು ಮಾಡ್ಲಿಕ್ಕೆ.
ಹ್ಮ್
ಸೊ ಅಷ್ಟರೊಳಗೆ ಈಗ ಈ ಬಾಳೆಕಾಯಿ ಹೇಗಿದೆ ಸರ್, ಈಗ ಬಾಳೆಕಾಯಿ ಬೆಳೆದ್ರು ಅಷ್ಟೇ 2 ಕಟಾವು ಕೊಡ್ತಾರಲ್ವಾ, ಆ 2 ಕಟಾವ್ನಲ್ಲಿ ಆ ಮಧ್ಯೆ ಹಣ್ಣಾಗಲ್ಲ ಅಷ್ಟಾಗಿ, ಇನ್ನು ಸ್ವಲ್ಪ ಕಾಯಿ ಕಾಯಿನೇ ಇರ್ತವೆ, ಬೆಳೆದಿರ್ತವೆ ಕಾಯಿ ಅಷ್ಟೇ.
ಹ್ಮ್
ಇದು ಅಷ್ಟೇ ಹಣ್ಣು ಆಗ್ತಾನೆ ಆಗ್ತಾ ಇರ್ತದೆ. ಅವಾಗ ಏನ್ ಮಾಡೋದು, ಜಪ್ಪ ಮಾಡಿದ್ರು ಇವರಿಗೆ ಮಂಗಗೆ ಉದಿಸಕ್ ಆಗಲ್ಲ.
ಹ್ಮ್ ಹ್ಮ್
ಏನ್ ಬಾಳಕ್ಕೆ ಸ್ವಲ್ಪ ಹೆರ್ಕೋಬೋದು ಅಷ್ಟೇ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅವಾಗ ಅಷ್ಟು ಅನಾಹುತ ಆಗಲ್ಲ.
ಬಾಯಿಗೆ ಹರ್ಕೋಬೋದು ಅಷ್ಟೇ, ಅನಾಹುತ ಆಗಲ್ಲ. ಹಾಗೆ ಕೊನೆ ಫುಲ್ ಹಣ್ಣಾದ್ರೆ ಖಾಲಿ ಮಾಡ್ತಾವ. ಆಮೇಲೆ
ನೀವು ಎರಡು ಕಟಾವ್ ಅಂತ ಹೇಳಿದ್ರೆ ಯಾರು ಬಂದ್ ಕಟಾವ್ ಮಾಡ್ಬೇಕು ಅದನ್ನು?
ನಾವೇ ಲೇಬರ್ ಕಟ್ ಮಾಡ್ಕೊಡ್ಬೇಕು.
ಇದು ಯಾರು ಇದಾರೆ ಇಲ್ಲಿ ಕಟ್ ಮಾಡಕ್ ಇವೆಲ್ಲ?
ಇದೆ ನಮ್ಮ ಎರಡು ಜನ ಇದಾರೆ ಅಲ್ಲಿ ಒಳಗಡೆ ಇದಾರೆ.
ಏನ್ ಏಣಿ ಹತ್ತಿ ಇಟ್ಟು ಕಟ್ ಮಾಡೋದ?
ಇಲ್ಲ, ಹಿಂದೆ ಮುಳ್ಳು ಕಡಿತಿರಲ್ಲ ಆ ಗಣೆ, ಗಣೆ ಕಟ್ ಮಾಡ್ತಾರೆ, ಉದ್ದ ಗಣೆ.
ಹ್ಮ್ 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 ಉದ್ದ ಉದ್ದ ಹತ್ಕೊಬಿಡ್ತಾರೆ.
ಆ ಗಣೆ ಹಾಕೊಂಡು ಎಳೆದು ಬಿಡ್ತಾರೆ, ಯಾರು ಹಾಕೊಂಡು.
ಅಣ್ಣ, ಈ ಗಿಡ ಬೇಕು ಅಂತ ಹೇಳಿದ್ರೆ ಎಲ್ಲಿಂದ ತರ್ಬೇಕು ನಾವು?
ಆಯಾ ತೋಟಗಾರಿಕೆ ಡಿಸ್ಟ್ರಿಕ್ಟ್ ತೋಟ ಇವು ಇರುತ್ತಲ್ಲ, ಜಿಲ್ಲಾ ತೋಟಗಾರಿಕೆ.
ಏನ್ ದುಡ್ಡು ಕೊಡ್ಬೇಕಾ
ಖಾಸಗಿ ಲ್ಯಾಂಡ್ ಆದ್ರೆ, ಅಂದ್ರೆ ಖಾಸಗಿ ಮೀನಿಂಗ್ಸ್ ಅಲ್ಲ, ಬಗರ್ಕುಂ ಜಮೀನಾದ್ರೆ ದುಡ್ಡು ಕೊಡ್ಬೇಕು.
ನರ್ಸರಿ ಅಲ್ಲಾದ್ರೆ? ಹಾ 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 ಎಷ್ಟು
198 ರೂಪಾಯಿ ಒಂದು ಗಿಡಕ್ಕೆ.
ಒಂದು ಗಿಡಕ್ಕೆ? ನಮ್ದು ಖಾತೆ ಜಮೀನಾದ್ರೆ?
ಖಾತೆ ಜಮೀನಾದ್ರೆ ಅವರೇ ಕೊಡ್ತಾರೆ,
ಖಾತೆ ಜಮೀನಿಗೆ ಫ್ರೀ.
ಫ್ರೀ ಕೊಡ್ತಾರೆ.
ಹಾ ಹಾ
ಆಮೇಲೆ ಈ ಬೆಳೆದ ಒಂದು ಲಾಭಾಂಶ ಏನಂದ್ರೆ ಸರ್, ಈಗ ಅಡಿಕೆ ನಮಗೆ ಈಗ ಯಾರು ಬೇಕಾದ್ರೆ, ಈಗ ನೀವು ನಾಳೆ ಯಾವ್ದಾದ್ರು ಡಿಸೈಡ್ ಮಾಡಿದ್ರೆ 10 ಎಕರೆ ಹಾಕ್ಬೋದು, 20 ಎಕರೆ ಹಾಕ್ಬಿಡ್ಬೋದು.
ಹಾ
ಇದು ಹಾಗಲ್ಲ, ಅವ್ರ ಪರ್ಮಿಷನ್ ತಗೊಂಡೇ ಹಾಕ್ಬೇಕು.
ಓಹೋ, ಯಾರು ಬೇಕಾದ್ರೆ ಹಾಕಂಗಿಲ್ಲ, ಖರೀದಿನೂ ಅವರೇ ಮಾಡೋದು.
ಯಾರು ಬೇಕಾದ್ರೆ ಹಾಕಂಗಿಲ್ಲ. ಗಿಡನೂ ಎಲ್ಲೂ ಸಿಗಲ್ಲ, ಖಾಸಗಿರಿಗೂ ಎಲ್ಲೂ ಸಿಗಲ್ಲ ಅದು.
ಹೌದಾ? ಇದು ನಮಗೆ ದುಡ್ಡು ಹೆಂಗ್ ಸಿಗತ್ ನಮಗಿದು?
ಹಾಗಾಗಿ ಬೆಳೆ ಏನಾಗ್ತದೆ,
ಯಾರು ಕೈ ಕೊಡ್ತಾರ ಏನು?
ಇಲ್ಲ, ಚೆಕ್ ಥ್ರೂ the cheque ಕೊಡ್ತಾರೆ, ಅಕೌಂಟ್ ಬಿದ್ದು ಬಿಡ್ತದೆ, ಯಾರಿಗೂ ಯಾರಿಲ್ಲ.
ಅಕೌಂಟಿಗೆ ಬರೋದು, ಮಧ್ಯವರ್ತಿಗಳು ಏನೂ ಇಲ್ಲ.
ಆಮೇಲೆ ಈ ಬೆಳೆ ಎಕ್ಸಸ್ ಆಗಿ ರೈತರು ವಿಷ ಕುಡಿಯೋ ಪರಿಸ್ಥಿತಿನೂ ಇಲ್ಲ.
ಹ್ಮ್ ಹ್ಮ್
ಯಾಕೆಂದ್ರೆ ಎಲ್ಲಿಗೆ ನಮಗೆ ಸ್ವಾವಲಂಬಿ ತರ ಇದೆ ಅಲ್ಲಿಗೆ ಕಟಪ್ ಮಾಡ್ಬಿಡ್ತಾರೆ.
ಯಾರ್ ಬೇಕು ಅಡಿಕೆ ಹಾಕಿದ್ರು, ಯಾರ್ ಬೇಕು ಬಾಳೆ ಹಾಕಿದ್ರು, ಆತರ ಇಲ್ಲ.
ಆ ತರ ಇಲ್ಲ.
ಅವ್ರಿಗೆ ಗೊತ್ತಿರುತ್ತೆ ಅಂದಾಜ್ ಇಷ್ಟು ಎಕರೆ ಮಾಡ್ಬೇಕು ಅಂದ್ರೆ ಅಷ್ಟೇ ಎಕರೆ.
ಈಗ ನಮ್ಮ ಇಂಡಿಯಾ ಜನಸಂಖ್ಯೆಗೋಸ್ಕರ ಇಷ್ಟು ಬರ್ಬೋದು, ಇಷ್ಟು ಎಣ್ಣೆ ಬೇಕಾಗ್ತದೆ, ಅಲ್ಲಿ ಕಟಪ್ ಮಾಡ್ಬಿಡ್ತಾರೆ. ಆಮೇಲೆ ಗಿಡ ಕೊಡಲ್ಲ, ಆಮೇಲೆ ಗಿಡ ಕೊಡಲ್ಲ.
ಮತ್ತೊಂದು 5 ವರ್ಷ ಕೊಡಲ್ಲ. ಮತ್ತೆ ಯಾರಾದ್ರೂ ಬಿಟ್ರು ಅಂದಾಗ ಮತ್ತ ಆ ಜಮೀನ್ ಕೊಡ್ತಾರ ಅವ್ರು.
ಹಾ ಹಾ ಇದಕ್ಕೆ ಮಾಡ್ತಾರೆ, ಫುಲ್ಫಿಲ್ ಮಾಡ್ತಾರೆ ಅಷ್ಟೇ.
ಓ, ನನಗ್ ಬೇಕು ಕೊಡಿ ಅಂದ್ರೆ ಅವರು
ಅದೊಂದು ಒಳ್ಳೆ ವ್ಯವಸ್ಥೆ ಸರ್ ಇದು. ಇದೇ ಫಸ್ಟ್ ಟೈಮ್ ಇಂಡಿಯಾದಲ್ಲಿ ನಾನು ನೋಡ್ತಿದ್ದಂಗೆ. ಯಾರು ಏನ್ ಬೇಕೋ ಬೆಳಿಬೋದಲ್ವಾ, ಇದು ಮಾತ್ರ ಹಂಗೆ ಬೆಳೆಯಕ್ ಬರಲ್ಲ.
ತಾಳೆ ಬೆಳೆಯಂಗಿಲ್ಲ. ತಾಳೆ ಮರ ಸರ್ಕಾರಿ ಹದ್ದು ಬಸ್ತಲ್ ಮಾತ್ರ ಬೆಳೆಯಕ್ ಸಾಧ್ಯ.
ಇಲ್ಲೇ ಮಾತ್ರ ಬೆಳಿಬೇಕು, ಬೆಳೆಯಕ್ ಸಾಧ್ಯ. ಹಾಗೆ ಆಮೇಲೆ ಈ ತುಂಬಾ ಕೆಲವರು ಏನ್ ಮಾಡ್ತಾರೆ, ಕಳ್ತನ ಏರಿಯಾ ಇರ್ತಲ್ಲ, ಈಗ ಅಡಿಕೆ ಹಾಕ್ತಾರೆ, ತೆಂಗು ಹಾಕ್ತಾರೆ, ಕದ್ಕೊ ಹೋಗ್ತಿರ್ತಾರೆ ಬೆಳಗ್ಗೆ. ನೀವು ಹೋಗೋದ್ರೊಳಗೆ ಕದ್ಕೊ ಹೋಗ್ಬಿಡ್ತಾರೆ, ಬಿದ್ದು ಕಾಯೋದು.
ಹೌದು ಹೌದು.
ಇದು ಕದಿಯಂಗಿಲ್ವಲ್ಲ, ಕದ್ಕೋಗಿ ಎಲ್ಲೂ ಮಾರ್ಕೆಟ್ ಇಲ್ಲ, ಅದು ಎಲ್ಲೂ ಮಾರ್ಕೆಟ್ ಇಲ್ಲ.
ಇದು ಕತ್ಕೊಂಡು ಹೋಗೋದೇನಿಲ್ಲ, ಕಳ್ತನ ಇಲ್ಲ. ಹಾ ಹಾ ಓಹೋ, ಇದು ತಗೊಂಡೋಗಿ ನಾನ್ ಮಾರ್ತೀನಪ್ಪ ಅಂದ್ರೆ ಮಾರಕ್ಕಾಗಲ್ಲ.
ಅದೆಲ್ಲ ಎಲ್ಲೂ ಇಲ್ಲ. ಅವನು ಆಕ್ಚುಲಿ ಆ ಫ್ಯಾಕ್ಟರಿ ಪರ್ಚೇಸ್ ಮಾಡ್ಬೇಕು
ನಿಮ್ಮಂತ ಗದ್ದೆಯವನೇ ಕದಿಬೇಕು, ಗದ್ದೆಯವನ್ ಕದಿಯಲ್ಲ.
ಅಷ್ಟೇ, ಕದಿಯಲ್ಲ, ಕದಿಯಕ್ಕೂ ಆಗಲ್ಲ, ಅದು ಕಡ್ದು ತರಬೇಕಲ್ಲ.
ಚೆನ್ನಾಗಿದೆ. ಕಳ್ತನ ಅನ್ನೋ ಇದಕ್ಕಿಲ್ಲ ಇದು.
ಇದು ಇಲ್ಲವೇ ಇಲ್ಲ, ಫುಲ್ ಸ್ಟಾಪ್.
ನಮ್ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಷ್ಟು ಜನ ಬೆಳೆದಿರ್ಬೋದು ಇದು?
ಒಂದು 500 ಹೆಕ್ಟೇರ್ ಇರ್ಬೋದು ಸರ್ ಈಗ. 500 ಹೆಕ್ಟೇರ್ ಹೆಕ್ಟೇರ್ ಇದೆ, ಸೀಮಿತವಾಗಿದೆ.
ಏನ್ ಮಾಡಿದ್ರು ಸೀಮಿತವಾಗೇ ಇದೆ.
ಈಗೆಲ್ಲ ಮೊದಲೆಲ್ಲ ಈ ಅಡಿಕೆ ವೆರಿಫಿಕೇಶನ್ ಆದ್ಮೇಲೆ, ವೇರಿಯೇಷನ್ ಆದ್ಮೇಲೆ ಈಗೆಲ್ಲ ಹುಡ್ಕೊಂಡ್ ಬರ್ತಾರೆ ಅವ್ರವರೇ.
ಯಾವ ಪ್ರಶಸ್ತಿ ಅಂತ ಸಿಗ್ತಿದೆ ಇದೆಲ್ಲ ಮಾಡಿದ್ರೆ?
ಹಾ, ಸಿಗುತ್ತೆ.
ಈಗ ಯಾರು ಚೆನ್ನಾಗಿ ಬೆಳೆದವರಿಗೆ?
ಚೆನ್ನಾಗಿ ಬೆಳೆದ್ರೆ ಇದು ಏನೋ ಒಂದು ಹೆಕ್ಟರ್ಗೆ ತುಂಬಾ ಇಳುವರಿ ತೋರಿಸಿದ್ರೆ ಸರ್ಕಾರ ಪ್ರೋತ್ಸಾಹಧನ ಕೊಡುತ್ತೆ.
ಹೌದಾ? ಒಟ್ಟು ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಆಕ್ಚುಲಿ.
ಸರ್ಕಾರದ ಮಟ್ಟದಲ್ಲಿ ನೀವೊಂದು ಪರಿಚಯ ಇದೆ, ನಾನು ಒಬ್ಬ ಸರ್ಕಾರಿ ನೌಕರ ಅಂತ ಹೇಳ್ಬೋದು ನೀವು.
ಹೌದು, ಹೇಳ್ಬೋದು ಹೇಳ್ಬೋದು. ಇದು ಆಕ್ಚುಲಿ ಮಧ್ಯವರ್ತಿಗಳ ಹಾವಳಿನೇ ಇಲ್ಲ. ಥ್ರೂ the bank cheque ಬರ್ತದೆ, ಅವಾಗ ನಾವು ಬ್ಯಾಂಕಲ್ಲಿ ಇದು ಮಾಡ್ಕೊಂಡ್ರೆ ಆಯ್ತು. ಅಕೌಂಟು ಅಷ್ಟೇ. ನೀವೇನಾದ್ರೂ ಇದ್ರೆ ಈ ಉದಾಹರಣೆ ತೋರಿಸ್ತೀನಿ ಬೇಕಾರೆ.
ಪೇಮೆಂಟ್ ಕಲ್ಪವೃಕ್ಷ ಆಯಿಲ್ ಪಾಮ್
ಈ ತರ ಇದು ಸ್ಲಿಪ್ ಬಂದ್ಬಿಡ್ತಲ್ಲ, ಅದು ಎಷ್ಟು ಕಾಯಿ ಕಡಿರ್ತೀವಿ ಅಷ್ಟು.
ಒಟ್ಟಾರೆ ಕೃಷಿ ಜೀವನದ ಬದುಕು ನಿಮಗೆ ಹೇಗೆ ಅನಿಸ್ತಾ ಇದೆ?
ಓಕೆ, ಇಲ್ಲಿ ಕಷ್ಟಪಡ್ಲಿಕ್ಕೆ ಅವ್ನು ಮಾನಸಿಕವಾಗಿ ರೆಡಿ ಇರಬೇಕು.
ನಿಮ್ಮ ಮನೆಯವರ ಸಹಕಾರದ ಬಗ್ಗೆ ಹೇಳ್ತಾ ಇದ್ರಿ. ನಿಮ್ಮ ಮನೆಯವರ ಹೆಸರೇನು ಹೇಳಿದ್ರೆ?
MK Jayamma.
MK Jayamma madam, ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ನಿಮ್ಮ ಮನೆಯವರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮ್ಮ ಮನೆಯವರು ತುಂಬ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ. ಮಕ್ಕಳಿಗೆಲ್ಲ ಚೆನ್ನಾಗಿ ವಿದ್ಯೆ ಕೊಟ್ಟಿದ್ದಾರೆ.
ಪ್ರಾರಂಭದ ದಿನಗಳಲ್ಲಿ ಈ ತರ ಬಂದ್ ನಿಮಗೆ 13 ಎಕರೆ ಜಮೀನೊಳಗೆ ಒಂದ್ ಸಣ್ಣ ಗುಡಿಸಲು ಮಾಡಿಕೊಟ್ಟಾಗ ಇದೇನಪ್ಪ ಕಾಡಲ್ಲಿ ತಂದ್ ಬಿಟ್ಬಿಟ್ನಲ್ಲ ಅಂತ ಯಜಮಾನ ಅಂತ ಅನಿಸ್ತಾ?
ಇಲ್ಲ ಇಲ್ಲ, ಹಂಗೇನು ಅನ್ಸಿಲ್ಲ, ಅವ್ರ ಜೊತೆ ಇದ್ರಲ್ಲ.
ಪ್ರಾರಂಭದ ದಿನದ ಕಷ್ಟ ಹೇಗಿತ್ತು ನಿಮ್ ಜೀವನದಲ್ಲಿ? ಈಗಿರೋ ಐಶ್ವರ್ಯ ಅಂತಸ್ತು ಎಲ್ಲ ಅವಾಗ್ಲೂ ಇತ್ತಾ?
ಇಲ್ಲ ಇಲ್ಲ.
ಏನ್ ಕಷ್ಟಪಟ್ಟಿದ್ದೀರಿ?
ಅವಾಗ ಕಷ್ಟ ಏನಂತ ಇಲ್ಲ, ಊಟಕ್ಕೆಲ್ಲ ಏನು ತೊಂದರೆ ಇರಲಿಲ್ಲ. ಸ್ವಲ್ಪ ಕೆಲಸ ಎಲ್ಲ ಇತ್ತಷ್ಟೆ.
ಏನ್ ಕೆಲಸ ಮಾಡಿದ್ದೀರಕ್ಕ?
ಅವ್ರ ಜೊತೆಗೆಲ್ಲ ಕೆಲಸನೂ ಮಾಡಿದ್ವಿ.
ಕೃಷಿ ಜೀವನದಲ್ಲಿ ಏನ್ ಸಂತೋಷ ಇದೆ ನಿಮಗೆ?
ಖುಷಿ ಇದೆ ಸರ್.
ಖುಷಿ ಇದೆ.
ಹಾಂ.
ಪೇಟೆ ಜೀವನಕ್ಕೂ ಹಳ್ಳಿ ಜೀವನಕ್ಕೂ ಇರೋ ವ್ಯತ್ಯಾಸ ಏನಂತ ಹೇಳಕ್ ಇಷ್ಟಪಡ್ತೀರಿ ನೀವು?
ಪೇಟೆಯಲ್ಲಿ ಅಂದರೆ ಒಂಥರ, ಹಳ್ಳಿಲಿ ಅಂದರೆ ಕೆಲಸ ಗದ್ದೆ ಕಡೆ ತೋಟದ ಕಡೆ ಹೋಗ್ತೀವಿ, ಥರ ಖುಷಿ ಆಗತ್ತೆ.
ಎಷ್ಟು ದನ ಕರ ಇದೆ ಅಕ್ಕ?
ಈಗ ತುಂಬ ಇದ್ವು, ಈಗ ಸ್ವಲ್ಪ ಇದೆ. ಈಗ ಒಂದು 5 ಇದೆ, ಒಂದು ದನ ಒಂದು.
ಎಷ್ಟಿದಾವ ಈಗ? ಬಿಟ್ ಸಾಕ್ತೀರಾ, ಕಟ್ ಸಾಕ್ತೀರಿ?
ಇಲ್ಲೇ ಸ್ವಲ್ಪ ಇಲ್ಲೇ ಒಳಗಡೆನೆ ಬಿಡ್ತೀವಿ, ಮಧ್ಯಾಹ್ನ ಕಟ್ಟಿ
ಹಾಲು ಗೀಲೆಲ್ಲ ಕರಿಯೋದೆಲ್ಲ ನೀವೇ.
ಅಲ್ಲೆಲ್ಲ ಕಡೆ.
ಸಂತೋಷ ಇದೆಯಾ?
ಹಾಂ, ಖುಷಿ.
ಏನಪ್ಪ ಇದು ಜಂಜಾಟ ಅಂತ ಅನ್ಸತ್ತಾ?
ಇಲ್ಲೇ
ಆತರ ಏನು ಅನ್ಸಲ್ಲ. ಏನ್ ಓದಿದ್ದೀರಕ್ಕ?
SLC.
SLC. ಮುಂಚೆ ನಿಮ್ ತಾಯಿ ಊರೆಲ್ಲ ಯಾವುದು?
ಇಲ್ಲೇ ಹೊಸಕೊಪ್ಪ ಅಂತ, ಅನಂತಪುರದ ಹತ್ರ ಬರ್ತದೆ.
ಹೊಸಕೊಪ್ಪ. ನಿಮ್ ತಂದೆ? ಮೂಲತಃ ನೀವು ಕೃಷಿಕರೇ.
ನಾನು ಕೃಷಿಕ.
ಎಷ್ಟ್ ಮಕ್ಳಕ್ಕ?
3 ಜನ.
3 ಜನ. ಆರೋಗ್ಯಕರ ಜೀವನವಾಗಿದ್ದೀರಿ.
ಹಾಂ.
ದೇವ್ರು ನಿಮಗೆ ಆಯಸ್ಸು ಆರೋಗ್ಯ ನೀಡಿ ಸಂತೋಷವಾಗಿರ್ಲಿ ಅಂತ ಆಶಿಸ್ತೇನೆ. ಕಡೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಬಂಗಾರಪ್ಪಣ್ಣ?
ನಮ್ಮ ಮಕ್ಕಳು ಸೇರಿ ಎಲ್ಲರಿಗೂ ಹೇಳೋದಿಷ್ಟೇ, ನಾವು ಬೇರೆ ಬೇರೆ ಯಾವುದೋ ಊರಲ್ಲಿ ಜೀತದಾಳಾಗಿ ಇರೋದಕ್ಕಿಂತ ಅವ್ರವ್ರಲ್ಲಿ ಎಷ್ಟು ಸಣ್ಣ ಹಿಡ್ಕಟ್ಟಿದೆ ಅಷ್ಟೇ ಟೆಕ್ನಾಲಜಿ ಇದೆ. ಅಲ್ಲೇ ಇದು ಮಾಡಿಬಿಟ್ಟು ನಮ್ಮ ದೇಶದಲ್ಲಿ ಏನು ಆಹಾರ ಇದಿದೆ ಅದನ್ನೆಲ್ಲ ಬೆಳೆದು ಸಾಧನೆ ಮಾಡಿ ತೋರಿಸ್ಬೋದು ಇಲ್ಲಿ. ಬಟ್ ಯಾರು ಮಾಡ್ಲಿಕ್ಕೆ ರೆಡಿ ಇಲ್ಲ, ಕಷ್ಟಪಡ್ಲಿಕ್ಕೆ ರೆಡಿ ಇಲ್ಲ. ಸುಮ್ಮನೆ ಜಿಮ್ಮು ವಗೇರೆ ಹೋಗ್ಬಿಟ್ಟು ಅಲ್ಲಿ ಬೆವರು ಸುರಿಸ್ತಾರೆ, ಇಲ್ಲಿ ಕೃಷಿ ಮಾಡ್ಕೊಂಡು ಆರಾಮಾಗಿ ಬೆವರು ಸುರಿಸ್ಬೋದು. ಅದಕ್ಕೆ ಯಾರು ಒಪ್ಪೋದಿಲ್ಲ ಅಷ್ಟೇ, ಇನ್ಕ್ಲೂಡಿಂಗ್ ನಮ್ಮ ಮಕ್ಕಳು ಕೂಡ ಅಲ್ವಾ? ಹಾ.
ಪ್ರಿಯ ವೀಕ್ಷಕರೇ, ಹಿರಿಯ ಕೃಷಿಕರಾದಂತಹ ಬಂಗಾರಪ್ಪನವರ ಕುಟುಂಬದ ಇದೊಂದು ರೋಚಕ ಕತೆ. ತಾವಿಲ್ಲಿ ನೋಡಿದ್ರಿ, 13 ಎಕರೆ ಜಮೀನೊಳಗೆ ಸುಖ ಜೀವನ ಇಟ್ಕೊಂಡು ಮಕ್ಕಳಿಗೆ ಒಂದು ಯಶಸ್ಸಿನ ಜೀವನ ತೋರಿಸಿ ಅವರು ಸಹ ಕುಟುಂಬದ ಜೊತೆಗೆ ತುಂಬಾ ಸಂತೋಷವಾಗಿ 13 ಎಕರೆ ಜಮೀನು ಖರೀದಿ ಮಾಡ್ಬೇಕಾದ್ರೆ 6 ಲಕ್ಷ ಆದ್ರೂ ಇವತ್ತು 6 ಕೋಟಿಗಿಂತ ಹೆಚ್ಚು ಬೆಲೆ ಬಾಳ್ತಾ ಇದೆ. ಅದಕ್ಕಿಂತ ಜಾಸ್ತಿ ಬೆಲೆ ಬಾಳ್ತಾ ಇರೋದು ಇವರ ವ್ಯಕ್ತಿತ್ವ, ಇವರ ಗುಣ, ಇವರ ಜೀವನದಲ್ಲಿ ಪಟ್ಟಂತಹ ಕಷ್ಟಗಳು. ಇನ್ನೂ ಇವರ ಜೀವನದಲ್ಲಿ ಸಂತೋಷದ ದಿನವಾಗಿ ಪರಿವರ್ತನೆ ಆಗಲಿ. ಮುಂದಿನ ದಿನಮಾನಗಳಲ್ಲಿ ಇವರ ಜೀವನದಲ್ಲಿ ಆ ಭಗವಂತ ಆಯಸ್ಸು ಆರೋಗ್ಯ ನೀಡಿ ಇನ್ನಷ್ಟು ಸಮೃದ್ಧಿ ಜೀವನ ನೀಡಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.